ಎತ್ಲಾಗ ಹೋದ್ನೆ ಹುಡುಗ, ಬೆಳಗಿಂದ ಕಾಣ್ತಿಲ್ಲ. ಹಾಸ್ಕಿಂದನೇ ಎದ್ದು ಹೋಗ್ಬಿಡ್ತಾನೆ ಆಟ ಆಡಕ್ಕೆ. ಮನೆ ಮಠ ಅನ್ನೋದು ಏನೂ ಇಲ್ಲ. ಸ್ಕೂಲ್ ರಜೆ ಇದ್ಬಿಟ್ರೆ ಮುಗ್ದೆ ಹೋತು, ಮನೇನೆ ಸೇರಲ್ಲ ಅಂತಾನೆ. ಎತ್ಲಾಗ ಹೋಗಿದಾನ ಏನ.
ಯಾಕೆ ಮಾರಾಯ್ತಿ, ಏನಾಯ್ತು? ಬೆಳ್ ಬೆಳಗ್ಗೆನೆ ಗೊಣ ಗೊಣ ಅಂತಿದೀಯಾ?
ಓಹೋ, ಮಹಾಸ್ವಾಮಿಗಳು ಊರೆಲ್ಲ ಸುತ್ತೋರ್ದು ಈಗ ಬಂದ್ರೇನು? ಹ್ಮ್ ನಿನ್ ಬುದ್ಧಿನೇ ನಿನ್ ಮಗುಗೂ ಬಂದಿರೋದು. ಒಂದ್ ಐದ್ ಹತ್ತು ನಿಮಿಷನೂ ಮನೆಗಿರಲ್ಲ ಅಂತವನೆ, ಊರ್ ಊರ್ ಸುತ್ತರಕ್ಕೆ ಹೋಗ್ತಾನೆ, ಬೀದ್ ಬೀದಿ ಸುತ್ಕೊಂತ ಆಟ ಆಡ್ಕೊಂತ. ಹಾ, ತಮ್ದು ಮುಗಿತೇನ್ ಬೀದಿ ಸುತ್ತದು? ಹಾ, ಬೀದಿ ಸುತ್ತ ಸುತ್ತ ಬರ್ರಿ, ಇಲ್ಲೊಬ್ಳಿದಿನಲ್ಲ ನಾನು ಮಾಡಿಕಕ್ಕೆ. ಹಾ, ಎಲ್ಲ ಜೋಡಿಸಿ ಮಾಡಿಸಿ ಸುತ್ತರಿಯೋದು, ತಿನ್ನೋದು, ಸುತ್ತರಿಯೋದು. ಇದು ಬಿಟ್ರೆ ಏನೈತೆ ಹೇಳಿ ನಿಮ್ ಬದುಕು? ತಿನ್ನೋದು, ಹೋಲೋದು, ಸುತ್ತರಿಯೋದು, ತಿನ್ನೋದು, ಹೋಲೋದು, ಸುತ್ತರಿಯೋದು. ಇದು ಬಿಟ್ರೆ ಏನೂ ಇಲ್ಲ. ಮನೆ, ಬದುಕು, ಮಠ ಏನು ಅನ್ಕೋಬೇಡ್ರಿ, ಮನೆ ಸೇರ್ಬೇಡ್ರಿ.
ಏನಾಗೈತೆ ನಿನಗೆ? ಯಾಕಂಗೆ ಒಟ ಒಟ ಅಂತೀಯೇ? ಹ್ಞೂ, ನಿನಗೆ ಮನೆಗೆ ನಿನ್ನ ಪಕ್ಕದಾಗ ಅಡುಗೆ ಮಾಡ್ಕೊಂತ ಕುತ್ಕೊಂಡ್ಲೇನು ನಾನು? ಗಂಡಸು ಅಂದಮೇಲೆ ಮತ್ತೆ ಸುತ್ತೋದು ಬೀದಿ ಸುತ್ತೋದು ಎಲ್ಲ ಇರ್ತತಿ. ಈಕಿ ಪಕ್ಕದಾಗೆ ಕುತ್ಕೊಂಬೇಕೇನು ನಾನು?
ಆ ನಾನೇ ನನ್ನ ಪಕ್ಕದಾಗೆ ಕುತ್ಕೊಂಡೇನಪ್ಪ ಮಾರಾಯ ನಿನಗೆ. ಹೋಗಪ್ಪ, ಅಲ್ಲಿ ಯಾರು ಕರಿತಿದಾರನ ಬೀಡಿ ಸೇತ್ಕೊಂಡು ಎಲ್ಲರೂ ಕುತ್ಕೊ ಹೋಗು. ಯಾಕೆ ಬಂದು ಈಟ್ ಬೇಗ ಮನೆಗೆ? ಹಾ, ಕೂಳಾಗೈತೆ ಇಲ್ಲ ಉಂಬನ ಅಂತ ಬಂದ್ಬಿಟ್ಟೆನ ಇಷ್ಟು ಗಾಡ ಮನೆಗೆ.
ಏನು ಈಕಿ ಮಾಡಿದ ಕೂಡ ನಾನು ಒಬ್ಬನೇ ತಿಂತೀನಿ ಅನ್ನಂಗೆ ಆಡ್ತಾಳೆ. ಏಯ್ ಹೋಗಿ ಕೆಲಸ ನೋಡ್ಕೆ ಹೋಗಿ, ಏನು ತಲೆ ತಿಂತೀ?
ಹಾ, ನನಗೆ ನನ್ನ ಕೆಲಸ ಮಾಡೋದು ಗೊತ್ತೈತಿ, ಹೋಗು ಹೋಗು, ನಿನ್ ಕೆಲಸ ಮಾಡ್ಕೆ ಹೋಗು. ಹ್ಮ್ ತಿನ್ನೋದು ಸುತ್ತರಿಯೋದು ಬಿಟ್ಬಿಟ್ಟು ಆ ಹಸುಗೆ ಬೆಳಗಿಂದ ಮೇವು ಹಾಕಿಲ್ಲ. ಹ್ಮ್ ಹಂಗೆ ನಿಂತ್ಕೊಳತ್ತದ ಬಿಸ್ಲಾಗಿ. ಅದನ್ನ ಒಳಗರ ಕಟ್ಬೇಕು, ಮೇವು ಹಾಕ್ಬೇಕು, ಏನಾರ ಐತೆ ನೋಡಿ ನಿನಗೆ. ಹ್ಮ್ ಬೀದಿ ಸುತ್ತಕ್ ಹೋಗಿದ್ದೀನಿ ನೀನು.
ನನಗೆ ಗೊತ್ತೈತೆ ಮೇವು ಹಾಕೋದು ಬಿಡೋದು ಎಲ್ಲ. ಹ್ಞೂ, ನೀನು ಹೋಗು, ನಿನ್ನ ಕೆಲಸ ನೋಡ್ಕೊ ಹೋಗು.
ಏನ್ ನನ್ನ ಕೆಲಸ ನೋಡ್ಕೆನ್ಲಿ? ನಿನ್ ಮಗ ಅನ್ಸ್ಕೊನೊಬ್ಬ ಸುತ್ತರಿತಾನಲ್ಲ ಬೀದಿ ಬೀದಿನ ಅಂಗಡಿ ಕಳ್ಸನ ಒಂಚೂರು ಅಂದ್ರೆ ಮನೆಗೆ ಇರುವಲ್ಲ, ಸುತ್ತ ಸುತ್ತರೇಕ್ ಹೋಗ್ತಾ ಇರ್ತಾನೆ. ಹ್ಮ್ ಈಗ ನಾನು ಸ್ನಾನಕ್ಕೆ ನೀರ್ ಹಾಕಿದ್ದೀನಲ್ಲಿ. ಹ್ಮ್ ಸೋಪ್ ಇಲ್ಲ, ಸೋಪ್ ನೋಡಿದ್ರೆ ಖಾಲಿ ಆಗೈತಿ. ತರ್ಸನ ಅಂಗಡಿಯಿಂದ ಅಂತ ಹೇಳಿದ್ರೆ ಇವನ್ ಬೇರೆ ಸು ಆಟ ಆಡಕ್ ಹೋಗಿದ್ದಾನೆ. ಹ್ಮ್ ಏನ್ ಮಾಡ್ಲಿ ಮತ್ತೆ ನಾನು ಈಗ? ತಗ ನೀನೇ ಒಂಚೂರು ಹೋಗಿ ತಗಂಬ, ಒಂದು ಮೈ ಸೋಪು, ಒಂದು ಲೀಟ್ರ್ ಎಣ್ಣೆ, ಒಂದು ಎರಡು ರೂಪಾಯಿ ಜೀರಿಗೆ, ಒಂದು ಒಂದು ಕೆ ಜಿ ಬೆಲ್ಲ. ಹ್ಞೂ ಈಟ ತಗೊಂಬಂದು ಕೊಡು, ತಗ ಗಡಗಡ.
ಹಾಂ, ನಾನಾ? ಹೋಗಿ ಹೋಗೆ, ನಾನೇನು ಸಣ್ಣ ಹುಡುಗನ? ಹೋಗಿ ಅಲ್ಲಿ ಅಂಗಡಿ ಮುಂದೆ ನಿಂತ್ಕೊಳ್ಳೋಕ್ಕೆ. ಹೋಗಿ ಹೋಗಿ ತಗೊಂಬರೋಗಿ ನೀನೇ.
ನೀನ್ ಯಾಕೆ ಹೊಕ್ಕಿ ಹೇಳು ಪಾಪ? ಹ್ಞೂ ನೀನ್ ದೊಡ್ಡ ಮನುಷ್ಯ ಅಲ್ಲ. ಹ್ಞೂ ನೀನ್ ಯಾಕೆ ಹೊಕ್ಕಿಯಪ್ಪ? ಹ್ಞೂ ತಿನ್ ಮಾಡಿದನ್ ತಿನ್ನಕ್ಕಷ್ಟೇ ಬರ್ತೀಯ. ಹ್ಞೂ ಸುತ್ತರಿಯೋದು ತಿನ್ನೋದು ಬಿಟ್ರೆ ನೀನು ಯಾವ ಬದುಕು ಮಾಡ್ತೀಯ ಹೇಳು ನೀನು? ಹ್ಞೂ ಇದೊಂದು ಕೆಲಸನೂ ಮಾಡೋಕ್ಕಾಗಲ್ಲ ನಿನಗೆ, ನಿನ್ನ ಕೈಲೂ ಆಗಲ್ಲ, ನಿನ್ನ ಮಗನ ಕೈಲೂ ಆಗಲ್ಲ. ಹ್ಞೂ ಮಾಡಿ ತಿನ್ ಬರ್ರಿ ಕೂಳ ತಿನ್ನಂತ್ರಿ ಹಂಗೆ.
ಲೇ, ಒಟ ಒಟ ಅನ್ನೋದು ಬಿಟ್ಟು ಹೋಗಿ ತರೋಗಿ. ಹ್ಞೂ, ನನಗೆ ಹೇಳಕ್ಕೆ ಬಂದ್ಬಿಟ್ಲು ತರೋದು.
ಹ್ಞೂ ಹ್ಞೂ ಉಣ್ಣಕ್ಕಿಕ್ಕ ಬಾರೇ ಅಂತ ಕರಿ ಆಯ್ತು ಅವಾಗ ನಿನಗೆ.
ಈಕೇನು ಈ ಮನೆಗೆ ನಾನು ಒಬ್ಬನೇ ತಿಂದು ತಿಂದು ತೇಗ್ತೀನಿ ಅನ್ನೋ ಥರ ಆಡ್ತಾಳೆ.
ನೀನೊಬ್ನೇ ತಿನ್ನಲ್ಲಪ್ಪ, ನಾವೂನು ತಿಂತೀವಿ. ನಾವು ತಿಂದ್ರೆ ಆ ತಿನ್ನೋ ಕೂಳಿಗೆ ಕರೆಕ್ಟಾಗಿ ಬದುಕು ಮಾಡ್ತೀವಿ. ನಿನ್ನಂಗೆ ತಿಂದ್ಬಿಟ್ಟು ಸುತ್ತರಿಯಲ್ಲ.
ಏನೀಗ ಒಬ್ಳೇನೆ ಮನೆ ಬದುಕು ಮಾಡೋದು? ಹ್ಞೂ, ನಾವೇನು ಬದುಕು ಮಾಡಲ್ಲ ದಂಡ್ ಪಿಂಡ್ಗಳು.
ಸುಮ್ಮನೆ ಹೋಗು, ಹೇಳಿದ ಕೆಲಸ ಮಾಡು, ದನಿಗೆ ಮೇವಾಕು. ಸುಮ್ಮನೆ ಮತ್ತೆ ನೋಡು, ಅಂಗಡಿಗೆ ಹೋಗಂಗಿಲ್ಲ ಮಾಡಂಗಿಲ್ಲ ನೀನು. ಸುಮ್ಮನೆ ಹೇಳಿದ ಕೆಲಸ ಮಾಡೋಗು.
ಹೊಟ್ಟೆ ಸತೆ ಉಣ್ಣೋಣ ಅಂತ ಬಂದರೆ ಈಕೆ ಒಬ್ಳು ಬೆಳ ಬೆಳಗ್ಗೆನೆ ತಲೆ ತಿಂತವಳೆ.
ಓ ಹೋ ಹೋ ಬರ್ಬೇಕು ಚಿಕ್ಕ ಯಜಮಾನ್ರು. ಚಿಕ್ಕ ಯಜಮಾನ್ರು ಬೆಳಗ್ಗೆಯಿಂದ ಎಲ್ಲಿಗೆ ಹೋಗಿದ್ರು, ಯಾವ ಕೆಲ್ಸಕ್ಕೆ ಹೋಗಿದ್ರು? ಅಮ್ಮ, ನಾನು ಆಟ ಆಡಕ್ ಹೋಗಿದ್ದೆ ಕಣಮ್ಮ. ಯಾಕಮ್ಮ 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 ಅಂತ ಕೇಳ್ತಾನೆ. ಬೆಳಗ್ಗೆ ಎದ್ದಾಗಿಂದ ಅಲ್ ತಿಕ್ತಂಗೆ ಹಾಸಿಗೆಯಿಂದ ಎದ್ದೋಗಿದ್ದೀಯ ಆಟ ಆಡಕ್ಕೆ? ನಿನ್ಗೆ ಮನ ಮಠ ಅನ್ನೋದು ಇದೆಯೇನಲ್ಲ ನಿನಗೆ? ಏ ಸ್ಕೂಲ್ ರಜೆ ಐತಲ್ಲಮ್ಮ, ತಿಕ್ಕೊಂಡ್ರಾಯ್ತು ಬಿಡು. ಹ್ಞೂ ನಾನೇನು ಬೆಳಗ್ಗೆ ಎದ್ಬಿಟ್ಟು ಗಡಗಡ ಸ್ಕೂಲಿಗೆ ಹೋಗೋದಿತ್ತ? ಹ್ಞೂ ಅದಕ್ಕೆ ಹೋದೆ. ಹ್ಞೂ ಹುಡುಗರ ಜೊತೆ ಎಲ್ಲ ಹುಡುಗರೆಲ್ಲ ಬೆಳ ಬೆಳಗ್ಗೆನ ಆಟ ಆಡ್ತಾರೆ, ಬಿಸಿಲು ಬೀಳ್ತತೆ ಅಂತ ಹೇಳ್ಬಿಟ್ಟು. ಹ್ಞೂ ಅದಕ್ಕೆ ನಾನು ಅವ್ರ ಜೊತೆ ಆಟ ಆಡಕ್ಕೆ ಹೋಗಿದ್ದೆ. ಮತ್ತೆ ಇಷ್ಟು ಬೇಗ ಯಾಕೆ ಬಂದೆಪ್ಪ? ಆಟ ಆಡ್ಬೇಕಾಗಿತ್ತು. ಅಮ್ಮ ಹೊಟ್ಟೆ ತುಂಬ ಹಸಿತೈತ್ ಕಣಮ್ಮ, ಅದಕ್ಕೆ ಉಂಡೋಗೋಣ ಅಂತ ಬಂದೆ. ಹ್ಞೂ ಹೊಟ್ಟೆ ಹಸಿಕಿಲ್ಲಪ್ಪ ನಿನಗೆ? ಬೆಳಗ್ಗೆಯಿಂದ ದೊಡ್ಡ ಬದುಕು ಮಾಡ್ಕೊಂಡು ದೊಣ್ಣದು ಬಂದಿದ್ದೀ, ಮತ್ತೆ ಹೊಟ್ಟೆ ಸಿಕ್ಕಿಲ್ಲ? ಹ್ಮ್ ಯಾಕಮ್ಮ ಬೆಳ ಬೆಳಗ್ಗೆ ಹಿಂಗ್ ಮಾತಾಡ್ತಿದೀಯ, ಏನಾಗೈತೆ? ಮತ್ತಿನ್ನೇನ್ಲ? ಹಾ ಅವಾಗ್ಲಿಂದ ಹುಡುಕ್ತಾ ಇದ್ದೀನಿ, ಒಂಚೂರು ಅಂಗಡಿಗೆ ಹೋಗಿ ಬರ್ತಾನೆ, ಅಂಗಡಿ ಕಳ್ಸೋಣ ಅಂತ ಹೇಳ್ಬಿಟ್ಟು. ಹಾ ಮನೆಗೆ ಇದ್ದೀಯ ನೀನು? ಹಾ ಮನೆಗೆ ಇಲ್ದಂಗೆ ಸುತ್ತರಿಗೆ ಹೋಗಿ ಆಟ ಆಡಕ್ಕೆ? ಹಾ ಹಾ ಒಳಗಲ್ಲಿ ಬದುಕುನೂ ಮಾಡ್ಬೇಕು, ಅಡಿಗೆನೂ ಮಾಡ್ಬೇಕು, ಹಾ ಎಲ್ಲ ಕಡೆ ನಾನೇ ಓಡಾಡ್ ಮಾಡ್ಬೇಕು ನಿಮಗೆ. ಹಾ ಮಾಡಿಟ್ಟು ತಿನ್ನು ತಿಂದು ತಿಂದು ಅಪ್ಪ ಮಗ ಇಬ್ರು ಸುತ್ತರಿತೀರಲ್ಲ, ಹಾ ಬುದ್ಧಿ ಗಿದ್ದಿ ಅನ್ನೋದು ಏನಾರ ಐತೇನ್ರ ನಿಮಗೆ? ಫಸ್ಟ್ ಈಗ ಉಣ್ಣಕ್ಕಾಕ್ ಬಾ, ಆಮೇಲೆ ಹೋಗ್ಕೊಂಡು ಅಂಗಡಿಗೆ. ಫಸ್ಟ್ ಕೂಳು ಇಲ್ಲ, ಎತ್ತರದು ಇಲ್ಲ. ಫಸ್ಟು ನಾನು ಸ್ನಾನ ಮಾಡಿ ಪೂಜೆ ಮಾಡಬೇಕು. ಹ್ಞೂ ಅವಾಗಿಂದ ನೀರು ಹಾಕಿ ಕಾಯ್ತಿದ್ದೀನಿ, ಹೋಗು. ಸೋಪ್ ಬೇರೆ ಖಾಲಿ ಆಗಿತ್ತು ಮೈ ತೊಕೊಳಕ್ಕೆ. ಒಂದು ಮೈ ಸೋಪು, ಒಂದು ಲೀಟ್ರ್ ಎಣ್ಣೆ, ಒಂದು ಕೆ ಜಿ ಬೆಲ್ಲ, ಒಂದು ಎರಡು ರೂಪಾಯಿ ಜೀರಿಗೆ, ಹೋಗಿ ಗಡಗಡ ತರೋಗು. ಏ ನಾನು ಹೋಗಲ್ಲ, ನನಗೆ ತುಂಬ ಹೊಟ್ಟೆ ಸಿದೈತಿ. ಫಸ್ಟು ಉಣ್ಣಕ್ಕಾಕು, ಆಮೇಲೆ ಹೋಗು ನಾನು. ಲೇ ಹೇಳ್ದಷ್ಟು ಕೇಳು, ಫಸ್ಟ್ ಹೋಗಿ ತರೋಗು. ಹಾಂ ಪೂಜೆ ಮಾಡ್ದಲೆ ಯಾವ ಉಣ್ಣಕ್ಕೂ ಹಾಕಲ್ಲ ಕಣ ನಾನು. ಗಡಗಡ ಹೋಗಿ ತರೋಗು, ಉಣ್ಣಕ್ ಬೇಕಂದ್ರೆ ಗಡಗಡ ತಂಬರ್ ಹೋಗಿ ಹೋಗಿ. ಮತ್ತು ನನಗೂ ಏನಾರು ತಗೋಣಕ್ ಕೊಡು ದುಡ್ಡು, ಹಂಗಾರೆ ಒಕ್ಕೊನಿ. ಏನಾರು ತಿನ್ನಕ್ಕಿದ್ರೇನೆ ಅಲ್ಲ ಹೋಗೋದು ನೀನು. ಹ್ಞೂ ಹಂಗೆ ಹೋಗೋಣಂತೂ ಅಲ್ಲ ನೀನು. ಹ್ಞೂ ಹೋಗು ಹೋಗು, ನೀನು ಒಂದು ಹತ್ತು ರೂಪಾಯಿದ್ದ ಏನಾರು ತಗೋ ಹೋಗು.
ಹತ್ತು ರೂಪಾಯಿ ಕುರ್ಕುರೆ ತಗಂತೀನಮ್ಮ. ಹ್ಞೂ ಸರಿ ಆತು, ಹೋಗ್ಲ ತಗೋ ಹೋಗ್ಲ. ಹ್ಞೂ ತಂಬ ದುಡ್ಡ. ಅದೇನೇನಂತ ಇನ್ನೊಂದ್ಸಲ ಹೇಳು, ನನಗೆ ಮರ್ತೋಕತಿ. ಲೇ, ಒಂದು ಮೈ ಸೋಪು, ಒಂದು ಲೀಟ್ರು ಎಣ್ಣೆ, ಒಂದು ಕೆ ಜಿ ಬೆಲ್ಲ, ಎರಡು ರೂಪಾಯಿ ಜೀರಿಗೆ. ಹ್ಞೂ ನಿನಗೇನು ಅದೇನೋ ಅಂದಲ್ಲ ಕುರ್ಕುರಿ. ಹ್ಞೂ ಇಷ್ಟು ಹೋಗು, ಗಡಗಡ ತಂಬ. ಸುಮ್ಮನೆ ಅಲ್ಲೇ ನಿಂತ್ಕೊಳಕ್ ಹೋಗ್ಬೇಡ, ಗಡಗಡ ತಗೊಂಬಂದ್ಬಿಡು. ಹ್ಞೂ ಸರಿ ಸರಿ ಆತು. ಲೇ ಬೇಗ ಬಂದ್ಬಿಡ್ಲಾ, ನೀರು ತಣ್ಣಗಾಕೋಕವೇ ಅಲ್ಲ, ಬಚ್ಚಲಿಗೆ ಹಾಕಿ ತುಂಬ ಹೊತ್ತಾತು, ಗಡಗಡ ಬಾ. ಹ್ಞೂ ಸರಿ ಸರಿ. ಅಮ್ಮ ಏನೇನು ಥರ ಕೇಳಿದ್ಲು? ಒಂದು ಸೋಪು, ಒಂದು ಲೀಟ್ರ್ ಎಣ್ಣೆ, ಒಂದು ಕೆ ಜಿ ಬೆಲ್ಲ, ಎರಡು ರೂಪಾಯಿ ಜೀರಿಗೆ, ಒಂದು ಕುರ್ಕುರಿ. ಒಂದು ಸೋಪು, ಒಂದು ಲೀಟ್ರ್ ಎಣ್ಣೆ, ಒಂದು ಕೆ ಜಿ ಬೆಲ್ಲ, ಎರಡು ರೂಪಾಯಿ ಜೀರಿಗೆ, ಒಂದು ಕುರ್ಕುರಿ. ಒಂದು ಮೈ ಸೋಪು, ಒಂದು ಲೀಟ್ರ್ ಎಣ್ಣೆ, ಒಂದು ಕೆ ಜಿ ಬೆಲ್ಲ, ಎರಡು ರೂಪಾಯಿ ಜೀರಿಗೆ, ಒಂದು ಕುರ್ಕುರಿ. ಲೇ ಸಂತ, ನಿಮ್ಮ ಅವ್ವದಳೇನ ಮನೆಗೆ? ಹೂನತೆ ಐತಮ್ಮ, ಹೋಗು ಐತ್ ಮನೆಗೆ. ಏ ಅದೇ ಕಣ್ಲಾ, ನಿಮ್ಮವ್ವ ದೇವಸ್ಥಾನಕ್ಕೆ ಬರ್ತೀನಿ ಅಂತ ಹೇಳಿದ್ಲು, ಬರ್ತಾಳೆ ಹೆಂಗ ಒಂಚೂರು ಕೇಳ್ಕೊಂಬರೋಕೆ ಹೋಗಿ. ನಾನು ರೆಡಿಯಾಗಿ ಹೊರ್ಟು ನಿಂತ್ಕೊಂಡಿದ್ದೆ. ಏ ಅಮ್ಮ ಅಂಗಡಿಗೆ ಹೋಗಿ ಸಾಮಾನು ತರ ಕೇಳೈತೆ, ನಾನೀಗ ಹೋಗಕ್ಕಾಗಲ್ಲ, ನೀನೇ ಹೋಗ, ಅಮ್ಮ ಐತಲ್ಲಿ. ಏ ಹಂಗೆ ಹೋಗಿ ಒಂಚೂರು ಕೇಳ್ಕೊಂಬರ ಹೋಗ್ಲಾ. ಅದೇ ನಾನು ಹೋಗೋಕ್ಕಾಗಲ್ಲ, ನೀನು ಹೋಗು ಬೇಕಾರೆ. ಹ್ಞೂ ನನಗೆ ನಮ್ಮಮ್ಮ ಸಾಮಾನುಗಳು ತರ ಕೇಳೈತೆ, ನಿನ್ನ ಜೊತೆ ಮಾತಾಡ್ತಿದ್ರೆ ಏನು ಸಾಮಾನುಗಳು ಅನ್ನೋದೇ ನನಗೆ ಎಲ್ಲ ಮರ್ತೋಕತಿ, ನೀನು ಹೋಗು. ಇವನು ಯಾರ ಇವನು? ಒಂಚೂರು ಹೋಗಿ ಕೇಳ್ಕೊಂಬರೋಗ್ಲ ಅಂದ್ರೆ ಹೆಂಗಾಡ್ತಾನೆ? ಹೋಗ್ಲಿ, ನಿಮ್ಮ ಅವ್ವ ರೆಡಿ ಆಗಿದ್ಲ ಇಲ್ಲೋ? ಅಮ್ಮ ಇನ್ನು ಸ್ನಾನನೇ ಮಾಡಿಲ್ಲ, ಸ್ನಾನಕ್ಕೆ ಒಂದು ತುತ್ತು ಸೋಪು ಖಾಲಿಯಾಗಿತ್ತಂತೆ, ಅದಕ್ಕೆ ತರ ಕಳ್ಸೈತೆ. ಹ್ಞೂ ನಾನು ಈಗ ತರಕ್ಕೆ ಅಂಗಡಿಗೆ ಹೋಗ್ಬೇಕು, ನೀನು ಹೋಗು, ಅಮ್ಮ ಮನೆಗೈತಿ, ಬೇಕಾದ್ರೆ ಕೇಳ್ಕೊಂಬ ಹೋಗಿ. ಇವನೊಬ್ಬ ಒಂಚೂರು ಹೋಗಿ ಕೇಳ್ಕೊಂಬರ್ಲ ಅಂದರೆ ಅಂಗಡಿಗೆ ಹೋಗ್ಬೇಕು, ಎಲ್ಲ ಮರ್ತೋಕತೆ ಅಂತವನೆ. ಅಮ್ಮ ಏನು ಥರ ಕೇಳ್ತು, ಎಲ್ಲ ಮರ್ತೋತಲ್ಲಪ್ಪ ದೇವೇ. ಇವತ್ತೆ ಒಂದು ಮಧ್ಯೆ ಮಾತಾಡಿಸಿ ಏನು ಅನ್ನೋದೇ ಮರ್ತೋಗ್ಬಿಡ್ತು ನನಗೆ. ಏನು ಥರ ಕೇಳ್ತ ಅಮ್ಮ? ಏನು ಹೇಳ್ತು? ಹ್ಞೂ ಸೋಪು ಸೋಪು, ಎಣ್ಣೆ, ಮತ್ತೇನಪ್ಪ ಮತ್ತೇನಪ್ಪ, ಹ್ಞೂ ಹ್ಞೂ ಎರಡು ರೂಪಾಯಿ ಜೀರಿಗೆ, ಕುರ್ಕುರೆ.
ಒಂದು ಸೋಪು, ಒಂದು ಲೀಟ್ರ್ ಎಣ್ಣೆ, ಎರಡು ರೂಪಾಯಿ ಜೀರಿಗೆ, ಕುರ್ಕುರೆ. ಇನ್ಯಾರು ಮಾತಾಡ್ಸೋಕ್ಕಿಂತ ಮುಂಚೆ ಗಡಗಡ ಹೋಗಿ ತಗೊಂಬಂದ್ಬಿಡೋಣ ಹೇಳ್ಕೆಂತ ಹೋಗಿ, ಇಲ್ಲಾಂದರೆ ಮರ್ತು ಹೋಗ್ಬಿಡ್ತೀನಿ ಅದೂ.
ಅಣ್ಣ, ಒಂದು ರೂಪಾಯಿದು ಕೊಬ್ಬರಿ ಮಿಠಾಯಿ ಕೊಡೋಣ.
ಕೊಬ್ಬರಿ ಮಿಠಾಯಿ ಇಲ್ಲ ಕಣೋ, ಖಾಲಿಯಾಗಿದೆ ಪುಟ್ಟ.
ಒಂದು ಸೋಪು, ಒಂದು ಎಣ್ಣೆ, ಎರಡು ರೂಪಾಯಿ ಜೀರಿಗೆ, ಮತ್ತಿನ್ನೇನು ಮತ್ತಿನ್ನೇನು ಮತ್ತಿನ್ನೇನಪ್ಪ?
ಲೇ ಸಂತ, ನಂದೆಲ್ಲ ಊಟ ಆತು, ನಾನು ಆಟ ಆಡಕ್ಕೆ ಹೋಗ್ತೀನಿ, ಬರಲ್ವೇನ ನೀನು? ನಿಂದು ಊಟ ಆತ ಇಲ್ಲ? ಹ್ಞೂ, ನಾನೆಲ್ಲ ಉಂಡ್ಬಿಟ್ಟು ಅಂಗಡಿಗೆ ಏನಾದ್ರು ಸ್ವೀಟ್ ತಿನ್ಕೊಂಡು ಹೋಗೋಣ ಅಂತ ನಮ್ಮ ಅಪ್ಪಯ್ಯನ ಹತ್ರ ದುಡ್ಡು ಇಸ್ಕೊಂಬಂದ. ಹ್ಞೂ, ಅದಕ್ಕೆ ತಗೊಳಕ್ಕೆ ಬಂದಿದ್ದೆ. ನೀನು ಬರಲ್ವೇನೋ ಆಟ ಆಡೋಕ್ಕೆ?
ಲೇ, ನಂದಿನ ಊಟ ಆಗಿಲ್ಲ ಕಣೋ. ನಮ್ಮವ್ವಯ್ಯ ಊಟ ಹಾಕು ಅಂದರೆ ಫಸ್ಟು ಅಂಗಡಿಗೆ ಹೋಗಿ ಬರೋಗು, ಆಮೇಲೆ ಉಣ್ಣಕ್ಕಾಕ್ತೀನಿ ಅಂತ ಅಂದ್ಲು. ಅದಕ್ಕೆ ಅಂಗಡಿಗೆ ಬಂದೆ. ನಮ್ಮವ್ವ ಏನೋ ಸಾಮಾನು ಥರ ಕೇಳಿತ್ತು, ತಗೊಂಡೋಗೋಣ ಅಂತ ಬಂದೆ.
ಲೇ, ಮತ್ತು ಉಂಡ್ಬಿಟ್ಟು ಗಡಗಡ ಬಾರ್ಲಾ. ಅಲ್ಲಿ ಗಲ್ಲಿ ಕ್ರಿಕೆಟ್ ಆಡಕ್ಕೆ ಹೋಗ್ತೀವಿ, ಅಲ್ಲಿ ಗ್ರೌಂಡ್ ಐತಲ್ಲ ಸ್ಕೂಲ್ ಹತ್ರ, ಅಲ್ಲಿ ಹೋಗ್ತಾಯಿದ್ದೀವಿ. ಹ್ಞೂ, ಬಾ ಗಡಗಡ.
ಹ್ಞೂ, ಉಂಡ್ಬಿಟ್ಟು ಬರ್ತೀನಿ ಕಣೋ, ನೀನು ಹೋಗು.
ಹ್ಞೂ ಸರಿ, ಬೇಗ ಬಂದ್ಬಿಡ್ಲಾ.
ಅಯ್ಯೋ, ಅಮ್ಮ ಏನು ಥರ ಕೇಳಿದ್ಲು ಅನ್ನೋದೇ ಮರ್ತು ಹೋತಲ್ಲಪ್ಪ. ಏನು ಥರ ಕೇಳಿದ್ಲು ಅಮ್ಮ? ಇವನ ಹತ್ರ ಮಾತಾಡಿಕೊಂತ ಏನು ಥರ ಕೇಳಿದ್ಲು ಅನ್ನೋದೇ ಮರ್ತೋತು. ಏನು ಮಾಡಲಿ ಈಗ? ಹ್ಞೂ, ಏನು ಹೇಳಿದ್ಲು ಏನು ಹೇಳಿದ್ಲು ನೆನಪಿಗೆ ಬರ್ತಾ ಇಲ್ವಲ್ಲ ದೇವ್ರೇ.
ಏನೋ ಪುಟ್ಟ, ಏನು ಬೇಕಾಗಿತ್ತು?
ಅಣ್ಣ, ಅದು ಏನು ಬೇಕಾಗಿತ್ತು ಅಂದರೆ, ಅಯ್ಯೋ, ನಮ್ಮಮ್ಮ ಏನೋ ಥರ ಕೇಳಿತ್ತಣ್ಣ ಸಾಮಾನುಗಳು ನನಗೆ. ಅಲ್ಲಿಂದ ಇಲ್ಲಿಗೆ ಹೇಳ್ಕೊಂಬರೋ ಅಷ್ಟೊತ್ತಿಗೆ ಎಲ್ಲ ಮರ್ತೋಗ್ಬಿಡ್ತು. ಇವ್ರು ಯಾರ್ಯಾರ ಮಧ್ಯೆ ಮಧ್ಯೆ ಮಾತಾಡ್ಸ್ಬಿಟ್ರೆ ನಮ್ಮವ್ವಯ್ಯ ಏನು ಥರ ಕೇಳ್ತು ಅನ್ನೋದೇ ಮರ್ತೋಗ್ಬಿಡ್ತು. ಏನು ಥರ ಕೇಳ್ತು? ಹ್ಞೂ
ಸರಿಯಾಗಿ ಜ್ಞಾಪಿಸ್ಕೊಳಪ್ಪ, ಏನು ಥರ ಕೇಳ್ತೀನ ನಿಮ್ಮಮ್ಮ?
ಅದು ಏನು ಥರ ಕೇಳ್ತು ಅಂದರೆ, ಅಯ್ಯೋ ನೆನಪಿಗೆ ಬರ್ತಾ ಇಲ್ಲ. ನನ್ನ ಹಾಳಾದ ಮರುವು. ಯಾರಾದರೂ ಮಾತಾಡಿಸ್ಬಿಟ್ರು ಅಂದರೆ ಎಲ್ಲ ಮರ್ತು ಹೋಗ್ಬಿಡುತ್ತೆ ನನಗೆ.
ನಿಮ್ಮ ಅಮ್ಮ ಏನಾರ ಅಡುಗೆ ಮಾಡೋದು ಏನಾರು ಸಾಮಾನು ಬೇಕಾಗಿತ್ತೇನೋ ನೋಡು, ಜ್ಞಾಪಿಸ್ಕೋ.
ಹ್ಞೂ, ಅಡುಗೆ ಅಡುಗೆ ಮಾಡೋದು ಎಣ್ಣೆ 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 ಬೇಕಾಗಿತ್ತು.
ಅದೊಂದೇನಾ ಮತ್ತೇನಾದ್ರೂ ಐತೆ ನೋಡು, ಸರಿಯಾಗಿ ಜ್ಞಾಪಿಸ್ಕೋ.
ಮತ್ತೇನು ಮತ್ತೆ ಹ್ಞೂ ಇನ್ನೊಂದು ಕುರ್ಕುರೆ ಕುರ್ಕುರೆ.
ಒಂದು ಎಣ್ಣೆ, ಒಂದು ಕುರ್ಕುರೆ, ಇಷ್ಟೇನಾ?
ಹ್ಮ್ ಇನ್ನೂ ಏನೋ ಹೇಳಿತ್ತು ಕಣ, ಎಲ್ಲ ಮರ್ತು ಹೋಗ್ಬಿಟ್ಟತಿ. ಹ್ಮ್ ಈಗ ಹ್ಞೂ ಅದನ್ನೇ ಕೊಡು, ಎಣ್ಣೆ ಕುರ್ಕುರೆನ.
ಇನ್ನೊಂದ್ಸಲಿ ಜ್ಞಾಪಿಸ್ಕೊಳ್ಳೋ, ಹೋಗಿ ನಿಮ್ಮ ಅವ್ವನ ಕೇಳ್ಕೊಂಬರೋ ಹೋಗು, ಏನು ಥರ ಕೇಳಿತ್ತು ಅಂತಂದು. ಹ್ಞೂ
ಹಾ, ನಮ್ಮ ಅಮ್ಮನ ಹತ್ರನ ಈಗೇನಾರು ಹೋದ್ರೆ ನಮ್ಮ ಅಮ್ಮ ಸರಳಾಗಿ ಹೊಡಿತಾಳ ಅಷ್ಟೇ. ಹಾ, ಇಷ್ಟೊತ್ತಾಗಿತ್ತೆ ತರ ಕೇಳಿದ್ದೆಲ್ಲ ತಂದುಲ್ಲ, ಎಲ್ಲ ಮರ್ತ್ಕೊಂಡು ಹೋಗಿದ್ಲಿ ಅನ್ಲ ಅಂತ ಹೊಡಿತಾಳ ಅಷ್ಟೇ.
ಸರಿ ಸರಿ, ಹಂಗಾದ್ರೆ ಏನು ಕೊಡ್ಲಿ ಹೇಳಂಗಾರಿ? ಎಣ್ಣೆ ಕುರ್ಕುರೆ ಸಾಕಾ?
ಹ್ಞೂ ಹ್ಞೂ ಅಷ್ಟೇ ಕೊಡೋಣ. ಲೇ ಸಂತ, ಎಷ್ಟೊತ್ತಾತು ಅಂಗಡಿ ಕಳಿಸಿ? ಹಾ, ಇಷ್ಟೊತ್ತಾತಿನ ಬರಕ್ಕೆ ತಗೊಂಡು? ಹ್ಮ್ ಅಲ್ಲಿ ನೀರ್ ಹಾಕಿದ್ನಿ, ನೀರೆಲ್ಲ ತಣ್ಣಗಾಗೋದು. ಈಗ ಬರ್ತಾನೆ, ಆಗ ಬರ್ತಾನೆ, ಈಗ ಬರ್ತಾನೆ ಅಂತ ಕಾಯ್ಕೊಂಡು ನಿಂತ್ಕೊಂಡು ಸಾಕಾಗೋದು. ಹ್ಮ್ ಯಾಕ್ಲ ಇಷ್ಟೊತ್ತು? ಹ್ಮ್ ಅಂಗಡಿಗೆ ಬಂದು ಸಾಮಾನು ತಗೊಂಬರಬಿಟ್ಟು ಇಲ್ಲಿ ಮಾತಾಡ್ಕೊಂತ ನಿಂತ್ಕೊಂಡಿದೀಯಾ? ಅಮ್ಮ, ಅದು ಅಲ್ಲಿಂದ ಇಲ್ಲಿಗೆ ಹೇಳ್ಕೊಂತ ಹೇಳ್ಕೊಂತಾನೆ ಬಂದಮ್ಮ. ಅಲ್ಲಿ ಮಧ್ಯದಲ್ಲಿ ಅವತ್ತೆ ಮಾತಾಡ್ಸಿದ್ಲ, ಏನ್ ತರ ಕೇಳಿಯ ಅನ್ನೋದೇ ಮರ್ತು ಹೋಗ್ಬಿಡ್ತು ಕಣಮ್ಮ. ಆದ್ರೂ ಅಲ್ಲಿಂದ ನಾಪಿಸ್ಕೊಂಡು ಅಂಗಡಿವರೆಗೂ ಬಂದೆ. ಮತ್ತಿಲ್ಲಿ ಯಾರೋ ಮಾತಾಡ್ಸಿದ್ರ, ಅವ್ರು ಮಾತಾಡ್ಸಿರೋ ಇದಕ್ಕೆ ಅದೇನು ತರಬೇಕು ಅನ್ನೋದೇ ನನಗೆ ಮರ್ತು ಹೋಗ್ಬಿಡ್ತು ಕಣಮ್ಮ. ಅದಕ್ಕೆ ಅಂಗಡಿ ಮಣನ ಹತ್ರ ಜ್ಞಾಪಿಸ್ಕೊಂಡು ಹೇಳ್ತಾ ಇದ್ದೆ. ಹೋಗಿ ಹೋಗಿ ನಾನು ನಿನ್ನನ್ನು ಕಳಿಸಿದ್ನಲ್ಲ, ಹ್ಞೂ ನನಗೆ ತಲೆ ಸರಿ ಇಲ್ಲ. ಹ್ಞೂ ಏನು ಹಾಳಾದ ಮರುವೋ ನಿಂದು? ಹಾಂ, ಒಂದು ಸೋಪು, ಒಂದು ಎಣ್ಣೆ, ಹಾಂ, ಒಂದು ಎರಡು ರೂಪಾಯಿ ಜೀರಿಗೆ, ಒಂದು ಕೆ ಜಿ ಬೆಲ್ಲ ತರಕ್ಕೆ ಯೂಟೊತ್ತಾತೇನ ನಿಂದು? ಹಾಂ, ಅದನ್ನೂ ಮರ್ತ್ಕೊಂಡು ಬಂದೀಯ. ಹಾಂ, ಒಂದು ಹೇಳಿದ ಕೆಲಸನೂ ನೆಟ್ಟು ಮಾಡಲ್ಲ ನೀನು. ತಂಬರ ಇತ್ಲ ಇತ್ಲ ಬಾರ, ಒಂದು ಕೆಲಸನಾದ್ರೂ ನೆಟ್ಟು ಮಾಡ್ತೀಯ ನೀನು? ಸರ್ಕಾಯ್ತಾಗೆ. ಹ್ಞೂ ತಗೊಳಪ್ಪ. ಹ್ಞೂ ಒಂದು ಕೆ ಜಿ ಬೆಲ್ಲ, ಒಂದು ಮೈ ಸೋಪು, ಒಂದು ಎರಡು ರೂಪಾಯಿ ಜೀರಿಗೆ, ಒಂದು ಲೀಟ್ರ್ ಎಣ್ಣೆ. ಹ್ಞೂ ಗಡಗಡ ಕೊಡಿಗ್ಲಿ. ಹ್ಞೂ ಸ್ನಾನಕ್ಕೆ ನೀರು ಹಾಕಿ ಬಂದು ನಾನು, ನೀರೆಲ್ಲ ತಣ್ಣಗಾಗಿ ಹೋದ್ವಲ್ಲಿ. ಹ್ಞೂ ನನ್ನ ಕೆಲಸಗಳು ಬಿದ್ದವೆ, ಇನ್ನೊಂಚೂರು ಗಡಗಡ ಕೊಡು.
ಹ್ಞೂ ಹ್ಞೂ ಕೊಡ್ತೀನವ, ಕೊಡ್ತೀನಿ. ಅಷ್ಟೇನಾ ಮತ್ತಿನ್ನೇನಾರ ಆಯ್ತಾ?
ಅಮ್ಮ ಕುರ್ಕುರೆ ಕೊಡಿಸ್ತೀನಿ ಅಂದಲೆ ಅಮ್ಮ, ಅಮ್ಮ ಕೊಡ್ಸಮ್ಮ ಕುರ್ಕುರೆನಾ? ಹ್ಞೂ ಇದು ಮಾತ್ರ ಚೆನ್ನಾಗಿ ನೆನಪಿರ್ತದೆ ನಿನಗೆ ತಿನ್ನೋದು ಕುರ್ಕುರೆ. ಹಾಂ, ನಾನು ಹೇಳ್ದವು ವಸ್ತುಗಳು ಯಾವ ನೆನಪಿಲ್ಲ, ಕುರ್ಕುರೆ ಮಾತ್ರ ಚೆನ್ನಾಗಿ ನೆನಪಿಟ್ಕೊಂಡಿಯ. ಹ್ಞೂ ಕೊಡಪ್ಪ ಅವನಿಗೊಂದು ಕುರ್ಕುರೆನ. ಹ್ಞೂ ಗಡ ಗಡ ಕೊಡು ಒಂಚೂರ. ಹ್ಞೂ ಹೇಳಿದ್ನಲ್ಲ, ಒತ್ತಕತ್ ನನಗಿಲ್ಲಿ ಬದುಕೈತಿ, ಗಡಗಡ ಕೊಡು ನೀನು.
ಕೊಡ್ತೀನಿ ಕೊಡ್ತೀನಿ, ಯಾಕಂಗೆ ಅವಸರ ಮಾಡ್ತೀಯಾ?
ನೋಡಿ ಫ್ರೆಂಡ್ಸ್, ಹೇಗೆ ಮರ್ತೋಗ್ಬಿಟ್ಟೆ ಅಂತಂದು. ಮರ್ತೋಗ್ತೀನಿ ಅಂತ ಅಲ್ಲಿಗೂ ದಾರಿ ಉದ್ದಕ್ಕೂ ಹೇಳ್ಕೊಂಬಂದೆ. ಆದ್ರೂ ಮಧ್ಯ ಮಧ್ಯ ಅತ್ತೆ ಮತ್ತು ನನ್ನ ಫ್ರೆಂಡು ಮಾತಾಡ್ಸಿದ್ರಿಂದ ನನಗೆಲ್ಲ ಮರ್ತೋಗ್ಬಿಡ್ತು. ನಿಮ್ಗೆ ಯಾರಿಗಾದರೂ ಈ ಥರ ಅನುಭವ ಆಗಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ. ನೋಡಿದ್ರಲ್ಲ ಗೆಳೆಯರೇ, ನನ್ನ ಮಗನ ಮರೆವು ಹೇಗಿತ್ತು ಅಂತಂದು. ಹ್ಮ್, ನಿಮಗೆ ಈ ಕತೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.